ಪೆಟ್ರೋಲ್ ದರ ಪೆಟ್ರೋಲ್ ದರ ಡೀಸೆಲ್ ದರ ಇಳಿಸಲೇಬೇಕು, ಇಳಿಸಲೇಬೇಕು.
ಇಳಿಸಲೇಬೇಕು, ಇಳಿಸಲೇಬೇಕು. ಇಳಿಸಲೇಬೇಕು, ಇಳಿಸಲೇಬೇಕು. ಇಳಿಸಲೇಬೇಕು, ಇಳಿಸಲೇಬೇಕು. ಪೆಟ್ರೋಲ್ ದರ ಇಳಿಸಲೇಬೇಕು,
ಇಳಿಸಲೇಬೇಕು, ಇಳಿಸಲೇಬೇಕು.
ಪೆಟ್ರೋಲ್ ದರ ಇಳಿಸಲೇಬೇಕು.
ಪೊಲೀಸ್ ಏನು ಕೇಳಿದ್ರೆ ಬಂದಿದೆ. ಆ ಥರ ಅದಕ್ಕೆ ಆರ್ಡರ್ ಮಾಡಿದೀವಿ. ಡೀಸೆಲ್ ಬೆಲೆ
ಇಳಿಯಬೇಕು, ಇಳಿಯಬೇಕು.
ನೀರಿನ ಬೆಲೆ
ಇಳಿಯಬೇಕು, ಇಳಿಯಬೇಕು.
ಹಾಲಿನ ಬೆಲೆ
ಇಳಿಯಬೇಕು, ಇಳಿಯಬೇಕು. ಸಿಲಿಂಡರ್ ಬೆಲೆ ಹಾಲಿನ ದರ ಹಾಲಿನ ದರ ಪೆಟ್ರೋಲ್ ದರ ಇಳಿಸಿ, ಇಳಿಸಿ,
ಇಳಿಯಬೇಕು, ಇಳಿಸಲೇಬೇಕು, ಇಳಿಸಲೇಬೇಕು. ಇಳಿಸಲೇಬೇಕು, ಇಳಿಸಲೇಬೇಕು. ಪೆಟ್ರೋಲ್ ದರ ಇಳಿಸಿ, ಡೀಸೆಲ್ ದರ ಇಳಿಸಿ, ಗ್ಯಾಸ್ ದರ ಇಳಿಸಿ, ಪೆಟ್ರೋಲ್ ದರ ಇಳಿಸಿ, ಪೆಟ್ರೋಲ್ ದರ ಇಳಿಸಿ, ಇಳಿಸಲೇಬೇಕು, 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 ಇಳಿಸಲೇಬೇಕು.
ಇಳಿಸಿ, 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 ಸಿಲಿಂಡರ್ ದರ, ಪೆಟ್ರೋಲ್ ದರ, ಹಾಲಿನ ದರ, ಡೀಸೆಲ್ ದರ, ಪೆಟ್ರೋಲ್ ದರ ಇಳಿಸಿ, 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 ದರ
ಗ್ಯಾಸ್ ದರ ಇಳಿಸಿ, ನೀರ್ ದರ ಇಳಿಸಿ, ಹಾಲಿನ ದರ ಇಳಿಸಿ, ಪೆಟ್ರೋಲ್ ದರ ಇಳಿಸಿ.
ಎಲ್ಲ ನೆನ್ನೆ ನೋಡಿದ್ನಲ್ಲ, ಅದೆಲ್ಲೋ ನೋಡಿದ್ನಲ್ಲ. ಬೆಲೆ ಏರಿಕೆ ವಿರುದ್ಧ ಇದು ನಿಮ್ಗೆ ಹೇಳೋದಾದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರೂ ಇದಕ್ಕೆ ಹೊಣೆ. ಇದು ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾದ ಕಾಲ ಬಂದಿದೆ. ಇದು ವೈಜ್ಞಾನಿಕವಾಗಿಲ್ಲ. ಈ ಬಗ್ಗೆ ಸಮಗ್ರವಾಗಿ ಶಾಸನಸಭೆಯಲ್ಲಿ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಅಂತಿಮವಾಗಿ ಬೆಲೆ ಏರಿಕೆಯನ್ನು ನಿರ್ಧಾರ ಮಾಡಬೇಕು. ಪಾರ್ಲಿಮೆಂಟ್ನಲ್ಲಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಬಗ್ಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ, ರೈಲ್ವೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಬೇಕು. ನಮ್ಮ ಯಾವ ಎಂ ಪಿಗಳು ಈ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಮತ್ತು ಶಾಸನಸಭೆ ಹನಿ ಟ್ರ್ಯಾಪ್ ಬಗ್ಗೆ ದಿನಗಟ್ಟಲೆ ಮಾತಾಡ್ತಾರೆ. ಈ ಬೆಲೆ ಏರಿಕೆ ಬಗ್ಗೆ ಯಾರೂ ಮಾತಾಡದೇ ಇರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈ ಬೆಲೆ ಏರಿಕೆಯಲ್ಲಿ ಬಿ ಜೆ ಪಿಯವರು ಏರಿಸಿದ್ದಾರೆ, ಜೆ ಡಿ ಎಸ್ನವರು ಏರಿಸಿದ್ದಾರೆ, ಕಾಂಗ್ರೆಸ್ನವರು ಅಂದು ಏರಿಸಿದ್ರು, ಇಂದು ಏರಿಸಿದ್ದಾರೆ. ಇದನ್ನ ಕನ್ನಡ ಹೋರಾಟ ಪಕ್ಷ ತೀವ್ರವಾಗಿ ಬೆಲೆ ಏರಿಕೆ ವಿರುದ್ಧ ಇವತ್ತು ವಿನೂತನವಾಗಿ ಕತ್ತೆ ಮೇಲೆ ಸಿಲಿಂಡರ್ ಮತ್ತು ಕೊಡ, ಖಾಲಿ ಕೊಡ ಮೆರವಣಿಗೆ ಮಾಡುವ ಮೂಲಕ ವಿನೂತನವಾಗಿ ಚಳುವಳಿಯನ್ನ ಮಾಡಿದ್ದೇವೆ.
ಸರ್, ಈಗ ಕೇಂದ್ರವೂ ಬೆಲೆ ಏರಿಕೆ ಮಾಡಿದೆ, ರಾಜ್ಯವೂ ಬೆಲೆ ಏರಿಕೆ ಮಾಡಿದೆ, ನ್ಯಾಯ ಯಾರ ಹತ್ರ ಕೇಳೋದು?
ಅದನ್ನೇ ನಾನು ಏನಂತ ಒಂದು ಹೇಳಿದೆ, ಎಲ್ಲರೂ ಕಳ್ಳರು, ಅವರು ಕಳ್ಳರು, ಇವರು ಕಳ್ಳರು, ಊರೆಲ್ಲ ಕಳ್ಳರು, ತನಿಖೆ ಮಾಡೋರು ಯಾರು ಅನ್ನೋ ರೀತಿ ಆಗೋಗಿದೆ. ಆ ದೃಷ್ಟಿಯಿಂದ ಜನ ಬೀದಿಗೆ ಬರಬೇಕು. ಬೆಲೆ ಏರಿಕೆ ವಿರುದ್ಧ ಇಡೀ ರಾಜ್ಯಾದ್ಯಂತ ಬೀದಿಗೆ ಬಂದ್ರೆ ಇದು ಸರಿ ಹೋಗುತ್ತೆ. ಸರ್ಕಾರದ ವಿರುದ್ಧ, ಕೇಂದ್ರದ ವಿರುದ್ಧ ಜನ ಬೀದಿಗೆ ಬರಬೇಕು. ಅದಕ್ಕಾಗಿ ಇವತ್ತು ವಾಟಾಳ್ ಪಕ್ಷ ಕತ್ತೆ ಮೆರವಣಿಗೆ ಮಾಡೋ ಮೂಲಕ ಒಂದು ವಿನೂತನ ಚಳವಳಿಯನ್ನ ಮಾಡಿದ್ದೇವೆ.
ಪೆಟ್ರೋಲ್ ದರ ಪೆಟ್ರೋಲ್ ದರ ಡೀಸೆಲ್ ದರ ಇಳಿಸಲೇಬೇಕು, ಇಳಿಸಲೇಬೇಕು.
ಇಳಿಸಲೇಬೇಕು, ಇಳಿಸಲೇಬೇಕು. ಇಳಿಸಲೇಬೇಕು, ಇಳಿಸಲೇಬೇಕು. ಇಳಿಸಲೇಬೇಕು, ಇಳಿಸಲೇಬೇಕು. ಪೆಟ್ರೋಲ್ ದರ ಇಳಿಸಲೇಬೇಕು,
ಇಳಿಸಲೇಬೇಕು, ಇಳಿಸಲೇಬೇಕು.
ಪೆಟ್ರೋಲ್ ದರ ಇಳಿಸಲೇಬೇಕು.
ಪೊಲೀಸ್ ಆ ಥರ ಅದಕ್ಕೆ ಆರ್ಡರ್ ಮಾಡಿದೀವಿ. ಡೀಸೆಲ್ ಬೆಲೆ
ಇಳಿಯಬೇಕು, ಇಳಿಯಬೇಕು.
ನೀರಿನ ಬೆಲೆ
ಇಳಿಯಬೇಕು, ಇಳಿಯಬೇಕು.
ಹಾಲಿನ ಬೆಲೆ
ಇಳಿಯಬೇಕು, ಇಳಿಯಬೇಕು. ಸಿಲಿಂಡರ್ ಬೆಲೆ ಹಾಲಿನ ದರ ಹಾಲಿನ ದರ ಪೆಟ್ರೋಲ್ ದರ ಇಳಿಸಿ, ಇಳಿಸಿ,
ಇಳಿಯಬೇಕು, ಇಳಿಸಲೇಬೇಕು, ಇಳಿಸಲೇಬೇಕು. ಇಳಿಸಲೇಬೇಕು, ಇಳಿಸಲೇಬೇಕು. ಪೆಟ್ರೋಲ್ ದರ ಇಳಿಸಿ, ಡೀಸೆಲ್ ದರ ಇಳಿಸಿ, ಗ್ಯಾಸ್ ದರ ಇಳಿಸಿ, ಪೆಟ್ರೋಲ್ ದರ ಇಳಿಸಿ, ಪೆಟ್ರೋಲ್ ದರ ಇಳಿಸಿ.
ಇಳಿಸಿ, ಇಳಿಸಿ, ಇಳಿ ಇಳಿಸಿ, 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 ಇಳಿಸಿ. ಸಿಲಿಂಡರ್ ದರ, ಪೆಟ್ರೋಲ್ ದರ, ಹಾಲಿನ ದರ, ಡೀಸೆಲ್ ದರ, ಮೆಟ್ರೋ ದರ ಇಳಿಸಿ, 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 ಇಳಿಸಿ.
ಇಳಿಸಲೇಬೇಕು, ಇಳಿಸಲೇಬೇಕು. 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 ಗ್ಯಾಸ್ ದರ ಇಳಿಸಿ, ನೀರ್ ದರ ಇಳಿಸಿ, ಹಾಲಿನ ದರ ಇಳಿಸಿ, ಪೆಟ್ರೋಲ್ ದರ ಇಳಿಸಿ.
ದರ
ಎಲ್ಲ ನೆನ್ನೆ ನೋಡಿದ್ನಲ್ಲ, ಅದೆಲ್ಲೋ ನೋಡಿದ್ನಲ್ಲ.
ಎಲ್ಲಿ ಸರ್? ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ?
ಬೆಲೆ ಏರಿಕೆ ವಿರುದ್ಧ ಇದು ನಿಮ್ಗೆ ಹೇಳೋದಾದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರೂ ಇದಕ್ಕೆ ಹೊಣೆ. ಇದು ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾದ ಕಾಲ ಬಂದಿದೆ. ಇದು ವೈಜ್ಞಾನಿಕವಾಗಿಲ್ಲ. ಈ ಬಗ್ಗೆ ಸಮಗ್ರವಾಗಿ ಶಾಸನಸಭೆಯಲ್ಲಿ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಅಂತಿಮವಾಗಿ ಬೆಲೆ ಏರಿಕೆಯನ್ನು ನಿರ್ಧಾರ ಮಾಡಬೇಕು. ಪಾರ್ಲಿಮೆಂಟ್ನಲ್ಲಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಬಗ್ಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ, ರೈಲ್ವೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಬೇಕು. ನಮ್ಮ ಯಾವ ಎಂ ಪಿಗಳು ಈ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಮತ್ತು ಶಾಸನಸಭೆ ಹನಿ ಟ್ರ್ಯಾಪ್ ಬಗ್ಗೆ ದಿನಗಟ್ಟಲೆ ಮಾತಾಡ್ತಾರೆ. ಈ ಬೆಲೆ ಏರಿಕೆ ಬಗ್ಗೆ ಯಾರೂ ಮಾತಾಡದೇ ಇರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈ ಬೆಲೆ ಏರಿಕೆಯಲ್ಲಿ ಬಿ ಜೆ ಪಿಯವರು ಏರಿಸಿದ್ದಾರೆ, ಜೆ ಡಿ ಎಸ್ನವರು ಏರಿಸಿದ್ದಾರೆ, ಕಾಂಗ್ರೆಸ್ನವರು ಅಂದು ಏರಿಸಿದ್ರು, ಇಂದು ಏರಿಸಿದ್ದಾರೆ. ಇದನ್ನ ಕನ್ನಡ ಹೋರಾಟ ಪಕ್ಷ ತೀವ್ರವಾಗಿ ಬೆಲೆ ಏರಿಕೆ ವಿರುದ್ಧ ಇವತ್ತು ವಿನೂತನವಾಗಿ ಕತ್ತೆಯ ಮೇಲೆ ಸಿಲಿಂಡರ್ ಮತ್ತು ಕೊಡ, ಖಾಲಿ ಕೊಡ ಮೆರವಣಿಗೆ ಮಾಡುವ ಮೂಲಕ ವಿನೂತನವಾಗಿ ಚಳುವಳಿಯನ್ನ ಮಾಡಿದ್ದೇವೆ.
ಸರ್, ಈಗ ಕೇಂದ್ರವೂ ಬೆಲೆ ಏರಿಕೆ ಮಾಡಿದೆ, ರಾಜ್ಯವೂ ಬೆಲೆ ಏರಿಕೆ ಮಾಡಿದೆ, ನ್ಯಾಯ ಯಾರ ಹತ್ರ ಕೇಳೋದು?
ಅದನ್ನೇ ನಾನು ಏನಂತ ಒಂದು ಹೇಳಿದೆ, ಎಲ್ಲರೂ ಕಳ್ಳರು, ಅವರು ಕಳ್ಳರು, ಇವರು ಕಳ್ಳರು, ಊರೆಲ್ಲ ಕಳ್ಳರು, ತನಿಖೆ ಮಾಡೋರು ಯಾರು ಅನ್ನೋ ರೀತಿ ಆಗೋಗಿದೆ. ಆ ದೃಷ್ಟಿಯಿಂದ ಜನ ಬೀದಿಗೆ ಬರಬೇಕು. ಬೆಲೆ ಏರಿಕೆ ವಿರುದ್ಧ ಇಡೀ ರಾಜ್ಯಾದ್ಯಂತ ಬೀದಿಗೆ ಬಂದ್ರೆ ಇದು ಸರಿ ಹೋಗುತ್ತೆ. ಸರ್ಕಾರದ ವಿರುದ್ಧ, ಕೇಂದ್ರದ ವಿರುದ್ಧ ಜನ ಬೀದಿಗೆ ಬರಬೇಕು. ಅದಕ್ಕಾಗಿ ಇವತ್ತು ವಾಟಾಳ್ ಪಕ್ಷ ಕತ್ತೆಯ ಮೆರವಣಿಗೆ ಮಾಡುವ ಮೂಲಕ ಒಂದು ವಿನೂತನ ಚಳವಳಿಯನ್ನ ಮಾಡಿದ್ದೇವೆ.
Okay sir.